ಸ್ನೇಹಿತರೆ, ಇದು ರಾಯಬಾಗ್ ಪೇಟೆ.
ಏ ಇಲ್ಲ, ಇಲ್ಲೇ ಮಾಡೋದು.
ನಮಸ್ಕಾರ ರೀ ಅಣ್ಣ.
ಇಲ್ಲ, ಇದು ಒಂದು ಸಾಕ.
ಅಣ್ಣ ನಮಸ್ಕಾರ ರೀ. ಅಣ್ಣ ನಮಸ್ಕಾರ ರೀ.
ಹಾಂ, ನಮಸ್ಕಾರ ದಾದ.
ಹಾಂ ಹಾಂ, ಸಿಂಗಲ್ ಐತ್ರಿ ಅಣ್ಣ?
ಹಾಂ, ಸಿಂಗಲ್ ಐತೆ ಅಣ್ಣ.
ಸ್ವಲ್ಪ ಈ ಕಡೆ ಬರಲಿ ಅಣ್ಣ, ಊರ ಕಡೆ.
ಹಾಂ, ತೋರಿ ಅಣ್ಣ.
ಎಷ್ಟು ವರ್ಷದ ಕರ ಐತ್ರಿ ಇದು?
ಇದನ್ನ ಇದು 11 ತಿಂಗಳು ಕರ ಐತ್ರಿ.
11 ತಿಂಗಳದ. ಏನು ರೀ ಶರ್ತಿಗೆ ಅಥವಾ ಆಗ್ಬೋದೇನು ರೀ?
ಆ ಶರ್ತಿ ಮಾಡೋದ್ರಿ ಇದು.
ಹೌದ್ರಿ?
ಹ್ಞೂ ರೀ.
ಓಡೋದ್ರಿ?
ಓಡಾಕ ಏಕ ನಂಬರ್ ರೀ.
ಆಗ್ಬೋದಂತೀರಿ ಪಕ್ಕ?
ನಕ್ಕಿ ಪಕ್ಕ ರೀ, ಸೆಕೆಂಡ್ ಮ್ಯಾಗ ರೀ.
ಹಾಂ ಹಾಂ ಹಾಂ, ಸೆಕೆಂಡ್ ಮ್ಯಾಗಿಂದ ರೀ.
ಸೆಕೆಂಡ್ ಮ್ಯಾಗ ಐತ್ರಿ. ಹಾಂ ರೀ.
ಹಾಂ ಹಾಂ, ಕಿಮ್ಮತ್ತು ಏನು ಹೇಳ್ತೀರಿ ಸೌಕರ?
ಕಿಮ್ಮತ್ತು ಇದಕ್ಕೆ 10 ಕಮ್ಮಿ ಲಕ್ಷ ರೀ.
ಎಷ್ಟು ರೀ ಸೌಕ?
90 ಅದಾರ ರೀ.
ಎಷ್ಟು?
90 ರೀ.
90,000.
ಹಾಂ ರೀ.
ಹಾಂ ಹಾಂ, ಎಷ್ಟು ಬಂದ್ರೆ ಕೊಡೋರಿ?
ಇದು 60ರ ಮ್ಯಾಲಾದ್ರೆ ಕೊಡೋ ಸರ್, ಎಲ್ಲ ಕೊಡಂಗಿಲ್ಲ ರೀ.
60ರ ಮುಂದೆ ಬಂದ್ರೆ ವಿಚಾರ ಮಾಡ್ತೀರಿ.
ಹಾಂ, ಕೊಡೋರು.
ಒಳ್ಳೇದ್ರಿ. ಇದ್ರ ಜೋಡಿದ್ರಿ?
ಓರಿ.
ಇದ್ರ ಜೋಡಿದ್ದು ಒಂಟು ಐತ್ರಿ.
ಜೋಡಿ ಇಲ್ಲ, ನಾ ಒಂಟೈತೆ. ಹಾಂ, ಒಂಟೈತೆ.
ಓಡಾಕ ಆಗ್ತೈತೆ ಅಂದ್ರಿ ಅನ್ನೋದ?
ಓರಿ.
ಓಡೋ ಶರ್ತಿಗೆ ಆಗ್ತೈತಿ.
ಹಾಂ, ಓಡಿ ಸೆಕೆಂಡ್ ಮ್ಯಾಗ, ಸೆಕೆಂಡ್ ಮ್ಯಾಗ ರೀ.
ಹಾಂ, ಹೊಳ್ರಿ ಅಣ್ಣ ಈ ಕಡೆ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ.
ಮೊಬೈಲ್ ನಂಬರ್ 81 ರೀ.
ಹಾಂ ರೀ.
47.
ಹಾಂ ರೀ.
80.
ಹಾಂ ರೀ.
1711 ರೀ.
17 11.
11 ರೀ. ಹಾಂ ರೀ.
ಓಕೆ, thank you ರೀ. ಅಣ್ಣ, ಸೆಕೆಂಡ್ ಮೇಲೆ ಇದು ಬರ್ತೈತೆ ಅಂದ್ರಲ್ಲ, ಹೆಂಗೆ ರೀ ಅಣ್ಣದ?
ಹಾಂ, ಸೆಕೆಂಡ್ ಮ್ಯಾಗ 4 ಹೋರ್ರಿ. ಮುಂದೆ ಎರಡು ಕರ ರೀ, ಹಿಂದೆ ಎರಡು ಹೋರಿವ.
ಹಾಂ ಹಾಂ ಹಾಂ, ಹಿಂದೆ ಒಂದು ಬಂಡಿ.
ಹಾಂ, ಹಿಂದೆ ಒಂದು ಚಕ್ಕಡಿ ಇರ್ತದೆ ಸಣ್ಣದ.
ಹಾಂ ರೀ.
ಮುಂದೆ ಎರಡು ಬೇಕಾ, ಹಿಂದೆ ಎರಡು ಹೋರಿ.
ಹಾಂ ರೀ.
ಆ ಸೆಕೆಂಡ್ ಮ್ಯಾಗ ಸರ್ತೈತಿವ್ರಿ ನಾವು ಅದಕ್ಕೆ.
ಅದನ್ನೇನು ನಿಮಿಷದ ಮೇಲೆ ಓಡಿಸ್ತಾರೇನು ರೀ?
ಹಾಂ, ನಿಮಿಷದ ಮ್ಯಾಗ ಸೆಕೆಂಡ್ ಮ್ಯಾಗ.
ಹೌದೇನು ರೀ?
ಹಾಂ ರೀ.
ಮುಂದೊಂದು ಕುದುರೆ.
ಮುಂದೊಂದು ಕುದುರೆ.
ಹಾಂ ರೀ.
ಹಿಂದೆ ಅದ್ರ ಬೆನ್ನ ಎರಡು ಕರ ರೀ, ಮತ್ತೆ ಎರಡು ಇವು ತಟ್ಟು ಹೋರ್ರಿ.
ಹೌದ್ರಿ, ಎಲ್ಲ ತಾಳ್ಮೇಳೆ ಹಾಕವ್ರಿ ಅವ.
ಹಾಂ, ಎಲ್ಲ ತಾಳ್ಮೆ ಮ್ಯಾಗ ರೀ ಅದು.
ಹಾಂ, ಹೋಗ್ತಾವೇನು ರೀ?
ಹಾಂ, ನಕ್ಕಿ ಶಂಬಟಕ್ಕೆ ಓಡಿಸ್ಕೊಡ್ತೈತವ್ರಿ ನಾವು.
100% ಏನ್ರಿ?
ಹೋರಿ.
100% ರೀ.
ಹಾಂ, 11 ಸೆಕೆಂಡ್, 12 ಸೆಕೆಂಡ್.
ಬರೋಬ್ಬರ ಬರೋಬ್ಬರ. ಅಲ್ಲಿ ಎಷ್ಟು ನಡ್ರಿ ಅಣ್ಣ ಆ ಊರಿಗೆ?
ಹಾಂ, ಊರಿಗೆ ಹೋಗೋಣ ನಾನು. ಏ ಹೋಗಕ್ಕೆ ಹೋಗ್ತೀನಿ ಚಲೋಲ್ಲ.
ನೀವು ನಡ್ರಿ, ಮೈಕ್ ಐತೆ ಅಣ್ಣ.
ಏಯ್,
ಸೌಕರ, ಇದು ಬಾಯಾಗ ಹೆಂಗೈತ್ರಿ? ಹಲ್ಲು ಹಚ್ಚೈತೇನು ರೀ?
ಇದು ಏನೋ ಅಲ್ಲ ಚಿಲ್ದವ್ರ.
ಎಷ್ಟು ತಿಂಗಳ ಕರ ಐತ್ರಿ ಇದು?
ಇದು ಹೆಚ್ಚ ಕಮ್ಮಿ ಒಂದು 13 ತಿಂಗಳು ಹಾಕ್ರಿ ಸರ್ ಅದು.
13 ತಿಂಗಳದ್ರೆ ಬರೋಬ್ಬರ ಚಂದ ಐತ್ರಿ.
ಹಾಂ ರೀ. ಹಾಂ, ನೋಡ್ರಿ ಹಂಗೈತಿ.
ಒಂದು ಎತ್ತರಕ್ಕೆ ಎಷ್ಟು ಇರ್ಬೋದು ರೀ ಈಗ?
ಎತ್ತರಕ್ಕೆ ಒಂದು 7 ಗೇಣ ಐತ್ರಿ.
ಏಳ್ಗೇನು ಐತೆ ಅಂದ್ರಿ ಅಣ್ಣ?
ಹಾಂ, 7 ಗೇಣ ಐತ್ರಿ.
ಹಾಂ ಹಾಂ, ಎಡಕ್ಕೈತ್ರ ಬಲಕ್ಕೈತ?
ಇದು ಸರ್ ಬಲಕ್ಕೆ ಹೋಗ್ಬೇಕ್ರಿ ಅದು. ಹಾಂ, ಬಲಕ್ಕೆ.
ಬಲಕ್ಕೆ ಹೋಕೈತ್ರಿ. ಕಿಮ್ಮತ್ತು ಏನು ಹೇಳ್ತೀರಿ ಸೌಕರ?
ಇದಕ್ಕೆ 1.5 ರೀ.
1,05,000 ರೀ.
ಹಾಂ, ಕೊಡೋ ಸಗೋರ 80ರ ಮ್ಯಾಗಾರ ಕೊಡ್ಬೇಕ್ರಿ ಅದು.
ಕೊಡೋದ್ರಿ? 80ರ ಮುಂದೆ ಬಂದ್ರೆ ಕೊಡ್ತೀರಿ.
ಹಾಂ, 80ರ ಮುಂದೆ ಬಂದ್ರು.
ಬರೋಬ್ಬರ. ಹಬ್ಬ ಬೇಸ ಐತಿ ಬಿಡ್ರಿ.
ಹಾಂ, ಎಲ್ಲ ಐತೆ ನೋಡ್ರಿ ಸರ್.
ಹ್ಞೂ ಹ್ಞೂ, ನಂಬರ್ ಅಷ್ಟೇ ಹೇಳ್ರಲ್ಲ.
ನಂಬರ್ ಈಗ ನಂಬರ್ ಹಾಕಿರಲ್ಲ ಸರ್ ಅದನ್ನು.
ಹಾಂ ರೀ. ಆ ವಿಡಿಯೋ ಬೇರೆ ಐತ್ರಿ, ಇದೊಂದು ಬೇರೆ ಆಗ್ತೈತಿ ಹೇಳ್ರಲ್ಲ.
ನಿನ್ನ ನಂಬರ್ ಹೇಳೋ, ನಿನ್ನ ನಂಬರ್ ಹೇಳಕ್ಕೋ. ಏ, ನನ್ನ ನಂಬರ್ ಕೊಡಿ, ತೊಗೊಂಡಾರ ಅವ್ರಿಗೆ.
ಹೇಳ್ರಿ ಹೇಳ್ರಿ ಅಣ್ಣ,
ನನ್ನ ನಂಬರ್ ತೊಗೊಂಡಾರ, ನಿನ್ನ ನಂಬರ್ ಕೊಡು ಸರ್.
ಹೇಳ್ರಿ ಅಣ್ಣ, ಹೇಳ್ರಿ.
ಇದು ಅದ ನಂಬರ್ ಸೇವ್ ಮಾಡಿರಿ.
ನಿಮ್ದು ಅಲ್ರಿ ಅಣ್ಣ, ಅದು ಬೇರೆ ವಿಡಿಯೋನ, ಇದೊಂದು ಬೇರೆ ವಿಡಿಯೋ ಆಕೈತೆ ಹೇಳ್ರಲ್ಲ.
ಓ, ನೀನು ನಾನು ಐಡಿ ಮಾತು ಘಾತ ಮಾಡಿದ್ನಿ
ಹೇಳ್ರಿ ಅಣ್ಣಾಜಿ,
ಸರ್. ನಿನ್ನ ನಂಬರ್ ಹೇಳಪ್ಪ,
ಜಲ್ದಿ ಹೇಳ್ರಿ.
ನಿನ್ನ ನಂಬರ್
ಹೇಳ್ರಿ ಅಣ್ಣ.
ಅಲ್ಲಿ ಯಾವ್ದಾರು ನೋಡ್ರ.
ಹಾಂ, ಹೇಳ್ರಿ ಹೇಳ್ರಿ.
ಹೇಳಪ್ಪ ನಂಬರ್ ಜರ.
ಹೇಳ್ರಿ ಅಣ್ಣ. 9591002937. Okay, thank you ರೀ. ನಮಸ್ಕಾರ ಅಣ್ಣಾಜಿ.
ನಮಸ್ಕಾರ ರೀ.
ಯಾವ್ರಿ ಅಣ್ಣ?
ರಾಯಬಾಗ ರೀ.
ರಾಯಬಾಗ್ ರೀ.
ಹಾಂ.
ರೈತ್ರಣ್ಣ?
ರೈತರು.
ಬರೋಬ್ಬರ ರೀ. ಎತ್ತುಗಳು ಚಂದ ಅದಾವಣ್ಣ?
ಹಾಂ ರೀ.
ಬಾಯಿ ಹೆಂಗದವ್ರಿ ಅಣ್ಣ?
ಈ ನೂತಾ ಕಡಲ್ನಾಗ ಅದಾವ ರೀ.
ಎರಡೂ ರೀ?
ಎರಡು ರೀ.
ಹಾಂ ಹಾಂ. ನೀವು ಹಿಡ್ದಿದ್ದು ಎಡಕ್ಕೈತ್ರ ಅಣ್ಣ, ಬಲಕ್ಕೈತ?
ಎರಡು ಬರ್ತಾವೆ ರೀ.
ಎರಡೂ ರೀ?
ಹಾಂ, ಎರಡು.
ಎರಡು ಎರಡು ಆಗ್ಲ.
ಹಾಂ.
ಸಮಾಧಾನ ಅದಾವ್ರಿ?
ಸಮಾಧಾನ ಅದಾವ ರೀ.
ಹೆಣ್ಮಕ್ಳು ಸಣ್ಣ ಮಕ್ಕಳು ಎಲ್ಲ ಹಿಡಿಯುವಂಗೆ ಅದಾವ್ರಿ?
ಹಾಂ, ಹೇಳಿ ಯಾರು ಹಿಡ್ಕೊಳ್ರಿ. ಹಾಂ ರೀ.
ಕಿಮ್ಮತ್ತು ಏನು ಹೇಳ್ಯಾರ ಅಣ್ಣ?
ಅವಕ್ಕೆ 1.80 ಹೇಳ್ತೇವೆ ರೀ.
1,80,000 ರೀ.
ಹಾಂ.
ಕೊಡೋದ್ರಿ ಅಣ್ಣ?
1.5 ಲಕ್ಷ ಬಂದ್ರೆ ಕೊಡ್ತೇವೆ ರೀ.
1,50,000 ಎಡಬಲ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ?
ಹಾಂ, ಮಾಡ್ಕೋತೇವೆ ರೀ.
ಬರೋಬ್ಬರ. ನಂಬರ್ ಅಷ್ಟು ಹೇಳ್ರಲ್ಲ.
8050 126 299.
ಹಾಂ ರೀ. ಹಾಂ ರೀ. ಹಾಂ ಹಾಂ. ಸ್ನೇಹಿತರೆ, ಇವು ರಾಯಬಾಗ್ದು ಎತ್ತುಗಳ, ರೈತರು ಎತ್ತುಗಳ. ಇವಕ್ಕೆ 1,80,000 ಹೇಳಿ 1,50,000 ಎಡಬಲ ಬಂದ್ರೆ ವ್ಯಾಪಾರ ಮಾಡ್ಕೋತಾರಂತ. ಒಂದ ಮಾಪೇನು ಅದಾವು ಮತ್ತು ಸಮಾಧಾನ ಅದಾವು.
ಯೂಟ್ಯೂಬ್ ಅದಾವ ಅವ್ರ.
ಭಾಳ ಜೋಡಿ ಏನೋ ಅದಾವ, ನೋಡಕ್ಕೆ ಚಂದ ಅದಾವ.
ಯೂಟ್ಯೂಬ್ ಅದಾವ.
Thank you. ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಯಾವ್ರೇನ?
ಇದು ಮೇಕಳಿ ರೀ.
ಮೇಕಳಿ ರೀ.
ಹ್ಞೂ, ಹಾಂ, ರೈತ್ರಿ.
ರೈತ್ರಿ ಅಣ್ಣ? ಈ ಸೈಡ್ದು ಎಲ್ಲ ರೈತರು ಏನಣ್ಣ?
ಹಾಂ, ಇವ್ರ ಈ ಸೈಡ್ ಇದು.
ಬರೋಬ್ಬರ. ಇವು ಬ್ಯಾಗ್ ಹೆಂಗದವ್ರಿ ಎತ್ತುಗಳ?
ಇವು ಆರಲ್ ಮೇಲೆ ಹೋಗ್ತಾವೆ ರೀ.
ಹಾಂ ಹಾಂ. ಎರಡೂ ರೀ?
ಹಾಂ, ಎರಡು ರೀ.
ಎಡಕ್ಕ ಮತ್ತು ಬಲಕ್ಕ ಯಾವ್ರಿ ಅಣ್ಣ?
ಇವು ಹೆಂಗದಾವ ಹೆಂಗಾರ ಈಗ?
ಈ ಕಟ್ಟಿದ ಹಂಗೆ ರೀ.
ಹಾಂ, ಈಗ ಹೆಂಗೆ ಇದು ಎಡಕ್ಕೆ ರೀ, ಅದು ಬಲಕ್ಕೆ ರೀ.
ಅಂದ್ರೆ ನಿಮ್ಮ ಕಡೆದ? ಹಾಂ ಹಾಂ, ಬರೋಬ್ಬರ. ಕಿಮ್ಮತ್ತೇನು ಹೇಳಿರಣ್ಣ?
ಇವು ಒಂದು 40 ಹೇಳ್ತೇವೆ ರೀ.
1,40,000 ರೀ. ಎಷ್ಟು ಬಂದ್ರೆ ವಿಚಾರ ಐತ್ರಿ ಅಣ್ಣ?
ಇದು ಮ್ಯಾಲಿಂದರ್ಲ.
ಒಂದ್ರ ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ. ಸಮಾಧಾನ ಅದಾವ್ರಲ್ಲ ಅಣ್ಣ?
ಏ, ಸಮಾಧಾನ ಅದಾವ.
ಸಣ್ಣ ಮಕ್ಕಳು ಹೆಣ್ಮಕ್ಳು ಎಲ್ಲ ಹಿಡಿಯುವಂಗೆ ಅದಾವ್ರಿ?
ಎಲ್ಲರೂ ಹಿಡಿತಾರೆ ರೀ.
ಹಾಂ ಹಾಂ. ನಿಮ್ದಷ್ಟು ನಂಬರ್ ಹೇಳ್ರಿ ಅಣ್ಣ.
ನಮ್ಮದು ರೀ 77 77 60 29 63 54.
ಹಾಂ ರೀ. ಹಾಂ ರೀ. ಹಾಂ ರೀ. ಓಕೆ, thank you ಅಣ್ಣ.
Thank you.
ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಯಾವ್ರಣ್ಣ?
ಅಥಣಿ ರೀ.
ಅಥಣಿ ರೀ.
ಹಾಂ ರೀ.
ರೈತರಣ್ಣ?
ವ್ಯಾಪಾರಿಗೆ ರೀ.
ವ್ಯಾಪಾರಸ್ತ್ರ. ಎಷ್ಟು ತಂದ್ರಿ ಅಣ್ಣ ದನಗಳು?
ನಾಲ್ಕು ತಂದಿದ್ರು.
ನಾಲ್ಕು ರೀ?
ಹಾಂ ರೀ.
ಏನು ವ್ಯಾಪಾರ ಆಗ್ಯಾವ್ರ?
ಮೂರು ಆಗ್ಯಾವ ರೀ, ಇದೊಂದು ಐತ್ರಿ.
ಬರೋಬ್ಬರ. ಮುಂಜಾನೆ ಮುಂಜಾನೆ ಆಗ್ಯಾವ್ರಿ?
ಹಾಂ ರೀ.
ಇದು ಬ್ಯಾಗ್ ಹೆಂಗೈತ್ರಿ?
ಆರ್ಲಿ ಐತ್ರಿ.
ಆರಲ್ಲಿ. ಎಡಕ್ಕೈತ್ರ ಬಲಕ್ಕೈತೆ ಅದ?
ಎರಡಗಲಿ ಐತ್ರಿ.
ಎರಡೂ ಆಗಲ್ಲ ರೀ. ಸಮಾಧಾನ ಐತ್ರಲ್ಲ?
ಹಾಂ ರೀ.
ಕಿಮ್ಮತ್ತು ಏನು ಹೇಳಿರಣ್ಣ?
60,000.
60,000 ರೀ.
ಹಾಂ ರೀ.
ಕೊಡೋದ್ರಿ?
50 ಬಂದ್ರೆ ಕೊಡ್ತ್ರಿ.
50ರ ಎಡ ಬಲ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಹಾಂ ರೀ.
ಬರೋಬ್ಬರ. ನಂಬರ್ ಅಷ್ಟೇ ಹೇಳ್ರಲ್ಲ.
99 ರೀ.
99 011 08 10 4.
011 08 104. 4. ಹಾಂ ರೀ.
ಓಕೆ, ಅದು ನಿಮ್ದು ರೀ?
ಹಾಂ ರೀ.
ನಡ್ರಲ್ಲ ಇಲ್ಲ ಅಷ್ಟು. ಇದು ಒಂಟೆ ಐತ್ರ ಅಣ್ಣ?
ಹಾಂ, ಒಂಟೆ ಐತ್ರಿ.
ಇದು ಯಾವ ಸೈಡ್ ಹೋಗೈತ್ರಿ?
ಇದು ವಡ್ರಾಳದವ್ರು ತೊಗೊಂಡಾರ.
ತೊಗೊಂಡಾರೆ?
ಹಾಂ ರೀ.
ಎರಡು ಕಡೆ ಹೋಗ್ತೈತ್ರ ಅಣ್ಣ?
ಹಾಂ ರೀ.
ಹಾಂ ಹಾಂ. ಎಷ್ಟಕ್ಕೆ ವ್ಯವಹಾರ ಆತ್ರಿ ಇದು?
30ಕ್ಕೆ ರೀ.
30,000 ರೀ.
ಹಾಂ ರೀ.
ಬರೋಬ್ಬರ. ಓಕೆಣ್ಣ, Thank you.
ಹಾಂ.
ಕರೇನಾ?
ಹಾಂ ಸರ್.
ಯಾವ್ರೇನ?
ಸುಟ್ಟೈತ್ರಿ.
ಸುಟ್ಟಟ್ಟಿ, ಅಥಣಿ ತಾಲೂಕನ?
ಈ ರಾಬ್ಯಾ ತಾಲೂಕು.
ರಾಯಬಾಗ್ ತಾಲೂಕನ್ರಿ. ಬರೋಬ್ಬರ. ರೈತ್ರನ?
ಹಾಂ ರೈತ.
ಹಾಂ ಹಾಂ. ಚಂದದವ್ರಲ್ಲ ಎತ್ಕೊಳ?
ಹಾಂ ರೀ.
ಎತ್ಕೊಳ್ರು ಹೊರ್ಗೊಳ?
ಎತ್ತಗೋದಾರ.
ಎತ್ಕೊಳ್ರಿ. ಬ್ಯಾಗ್ ಹೆಂಗದವ್ರೇನ?
ನಾಲ್ಕಲ್ಲಿ ಮತ್ತು ಆರಲ್ಲಿ ರೀ.
ನಾಲ್ಕಲ್ಲಿ ಮತ್ತು ಆರಲ್ಲಿ ರೀ.
ಹಾಂ.
ಸಮಾಧಾನ ಇದ್ದಂಗೆ ಅನ್ನಿಸ್ತವ್ರಿ.
ಅದಾವ ರೀ.
ಎಷ್ಟು ಇದೈತೆ ನೋಡ್ರಲ್ಲ. ಕಿಮ್ಮತ್ತು ಏನು ಹೇಳಿರಣ್ಣ?
1.35 ಹೇಳ್ರಿ.
ಜೋಡಿಗೆ 1,35,000 ರೀ.
ಹಾಂ ರೀ.
ಹಾಂ ಹಾಂ. ಕೊಡೋದ್ರಿ ಅಣ್ಣ?
1.15.
1,15,000 ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ. ಬರೋಬ್ಬರ ರೀ. ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ.
85 46 96 8009.
85 46 96 8009.
9.
ಹಾಂ ಹಾಂ. ಇದು ಪುಟ್ಯಾನ್ ಕಡೆ ಇರೋದು ಬಲಕೇನ್ರಿ ಅಣ್ಣ?
ಹಾಂ ರೀ.
ಎಡಕ್ರ ಬಲಕ್ರ ಅಣ್ಣ?
ಬಲಕ್ರ.
ಬಲಕೇನ್ರಿ?
ಹಾಂ.
ಹಾಂ ಹಾಂ. ಒಂದೇ ಹೆಗಲ ಹೋಕೈತೆ ನಾನು.
ಹಾಂ, ಒಂದಾಗಲ್ಲ.
ಆಮೇಲೆ ಇದು ಎಡಕ್ಕೆ ರೀ.
2 ಎಕರೆ.
ಓಕೆ, thank you ಅಣ್ಣ. ನಮಸ್ಕಾರ ಅಣ್ಣ.
ಹಾಂ ನಮಸ್ಕಾರ ಹೇಳ್ರಿ.
ಯಾವ್ರಿ ಅಣ್ಣ?
ಹನುಮಾಪುರ ರೀ.
ಹನುಮಾಪುರ ರೀ. ಎಲ್ಲಿ ಬಂತ್ರಿ ಅಣ್ಣ ಅದ?
ಇದು ಹತ್ತನೇ ತಾಲೂಕು ರೀ.
ಅಥಣಿ ತಾಲೂಕು. ವ್ಯಾಪಾರಸ್ಥರಣ್ಣ?
ಹಾಂ ರೀ.
ಹಾಂ ಹಾಂ. ಹೋರಿ ಚಂದ ಐತ್ರಲ್ಲ?
ಹಾಂ ಐತ್ರಿ.
ಜಾತಿದೇನು ರೀ?
ಹಾಂ ರೀ.
ಸುಳಿ ಸೂತ್ರ ಎಲ್ಲ ಬರೋಬ್ಬರ ಐತ್ರಿ?
ಐತ್ರಿ.
ಈ ಕಡೆ ನೋಡ್ರಲ್ಲ ಅಣ್ಣ. ಕಿಮ್ಮತ್ತು ಏನು ಹೇಳ್ತೀರಣ್ಣ?
ಎಲ್ಲ ಕ್ಲಿಯರ್ ಐತ್ರಿ. ಅದಕ್ಕೆ 1.20 ರೀ.
1,20,000 ರೀ.
ಹಾಂ.
ಕೊಳಗಟ್ಟೇರಣ್ಣ?
ಏ ಇಲ್ಲ ರೀ, ಇನ್ನೂ ಕುಡಿತೈತ್ರಿ ಕರ ಐತ್ರಿ.
ಹೌದು ರೀ. ಹಾಂ ಹಾಂ. ಎಷ್ಟು ಬಂದ್ರೆ ವಿಚಾರ ಐತ್ರಿ ಅಣ್ಣ?
ಇದು 75ಕ್ಕೆ ರೀ.
75ರ ಎಡಬಲ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಹಾಂ ರೀ.
ಪ್ರದರ್ಶನಕ್ಕೆ ಆಗ್ಬೋದೇನಣ್ಣ?
ಆದತ್ ರೀ.
ಆಗ್ಬೋದು ರೀ. ಹ್ಞೂ ಹ್ಞೂ ಹ್ಞೂ. ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ.
87 ರೀ.
ಹಾಂ ರೀ.
22 69 5388 88.
ಹಾಂ ರೀ. ಹಾಂ ರೀ. 5388. ಮತ್ತೆ ಎಲ್ಲಿದಾವ್ರಿ ನಿಮ್ಮ ಕರುಗಳು?
ಇವೆಲ್ಲ ನಮ್ಮನ್ನದ ನೋಡಿರಿ.
ನಡ್ರಿಲ್ಲ ಅಲ್ಲಿ ಅಷ್ಟಣ್ಣ. ಎಲ್ಲ ಒಂದೊಂದು ಏನ ನಾವ?
ಹಾಂ, ಎಲ್ಲ ಹೊಂಟು ಹೊಂಟದ ರೀ.
ಹ್ಞೂ ಹ್ಞೂ. ಇದು ಎಷ್ಟು ವರ್ಷದ ಕರ ಐತ್ರಿ ಇದು?
ಇದು ಒಂದು ವರ್ಷ ಐತ್ರಿ.
ಒಂದು ವರ್ಷದ ರೀ. ಚಂದ ಬೆಳೆದೈತ್ರಲ್ಲ. ಇದಕ್ಕೆ ಒಳಗಟ್ಟೇರ ನಾನು?
ಏ ಏನೂ ಇಲ್ಲ ರೀ ಅದ್ರ ಭೀ.
ಇನ್ನೂ ಇಲ್ಲ ರೀ. ಕಿಮ್ಮತ್ತು ಏನು ಹೇಳ್ತೀರಿ ಅಣ್ಣ?
ಇದಕ್ಕೆ 75 ಹೇಳ್ತೀರಿ.
ಕೊಡೋದ್ರಿ?
ಕುಡ್ದು 55ಕ್ಕೆ ರೀ.
ಈಗ ನೋಡೋಣ, ಅದು ಇದ್ರಕ್ಕಿಂತ ಅದಕ್ಕೆ ಜಾಸ್ತಿ ರೇಟ್ ಹೇಳಿದ್ರಿ. ಸ್ವಲ್ಪ ಜಾತಿ ದನ ಅಂದ್ಲೇ ಜಾಸ್ತಿ ರೀ.
ಹಾಂ, ಜಾತಿದು ಐತ್ರಿ. ಇದು ಹೂಡ್ಲಕ್ಕೆ ಹೋತೈತ್ರಿ, ಅದು ನಾಳೆ ಹಾರ್ಲಕ್ಕೆ ಹೋಗೋದು.
ಹಾಂ ಹಾಂ ಹಾಂ. ಅದು ಬೀಜದ ಹೋರಿ ಆಕೈತೆ ನಾನು.
ಹಾಂ ರೀ.
ಬರೋಬ್ಬರಿ. ಇದು ಆಗೋದಿಲ್ಲ ರೀ.
ಇದು ಆಗೋದಿಲ್ಲ ರೀ.
ಹಾಂ. ಆಮೇಲೆ ಇದು ಎಷ್ಟು ತಿಂಗಳ ಕರ ಐತಣ್ಣ?
ಇದೊಂದು 5 ತಿಂಗಳು ರೀ.
5 ತಿಂಗಳದ್ರ. ಇದಕ್ಕೇನು ಹೇಳಿರಿ ಕಿಮ್ಮತ್ತ?
ಇದಕ್ಕೆ ರೀ 25 ಹೇಳ್ತೀರಿ.
25 ರೀ.
ಹ್ಞೂ, ಇದೊಂದು ತೋರಿ, ಇದೊಂದು ಚಲೋ ಐತಿ ನೋಡಿರಿ.
ಹಾಂ ರೀ.
ಐರ ತರ್ಬೋ.
ಹೋ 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 ಹೋ. ನಡ್ರಿ ಅಣ್ಣ ಅವ್ರ ಪಕ್ಕಕ್ಕೆ.
ಹಾಂ, ಅಲ್ಲೇ ಬರ್ರಿ.
ಹಾಂ ನಡ್ರಿ, ಅಲ್ಲೇ ನಡ್ರಿ ನೀವು. ಇದು ಜಾತಿ ದನ?
ಹಾಂ ರೀ, ಇದು ಬೀಜದವ್ರು ಐತ್ರಿ.
ಬೀಜದವ್ರಿ.
ಹಾಂ
ಇದಕ್ಕೆ ಕಿಮ್ಮತ್ತು ಏನು ಹೇಳಿರಿ ಅಣ್ಣ?
ಎಷ್ಟು ಹೇಳ್ತಪ್ಪ?
55 ರೀ.
55,000 ರೀ. ಎಷ್ಟು ತಿಂಗಳ ಕರ ಐತಣ್ಣ ಇದು?
ಕರ 6 ತಿಂಗಳದೈತಿ.
6 ತಿಂಗಳಿದ್ರೆ ಅಣ್ಣ ಅವ್ರ ಪಕ್ಕಕ್ಕೆ ಹೋರ್ಲ, ಇಲ್ಲ ಮೈಕ್ ಅವ್ರಿಗೆ ಕೊಡ್ರಿ. ಹಾಂ ಹಾಂ. ಎಷ್ಟು ಬಂದ್ರೆ ವಿಚಾರ ಐತ್ರಿ ಅಣ್ಣ?
45 ಬಂದ್ರೆ ಕೊಡ್ಬೇಕು ಅನ್ನೋದೈತ್ರಿ.
45 ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಹಾಂ ರೀ.
ಹಾಂ ಹಾಂ. ನಂಬರ್ ಅಷ್ಟೇ ಹೇಳ್ರಲ್ಲ ಅಣ್ಣ.
79 75 26 74 94.
ಹಾಂ ರೀ. ಹಾಂ ರೀ. ಹಾಂ ರೀ.
94.
7494. ಓಕೆ. ಯಾವ್ರಣ್ಣ?
ಹನುಮಾಪುರ ರೀ.
ಹನುಮಾಪುರ ರೀ. ಹಾಂ ಹಾಂ. ಮತ್ತು ಯಾವ್ದವ್ರಣ್ಣ?
ಅದಾವ್ರಲ್ಲ, ಏನಾದವ್ರಲ್ಲ ಈ ಕಡೆ ಜೋಡದವ್ರಿ.
ವ್ಯಾಪಾರ ನಡ್ದೈತೇನು ರೀ?
ಹಾಂ, ನಡ್ದೈತಿ.
ಆಮೇಲೆ ಬರ್ತೀನಿ ಗಪ್ರಿ.
ಹಾಂ.
ಎಷ್ಟು ತಂದಿರಿ ಅಣ್ಣ ಇವತ್ತ?
ನಾವೊಂದು 5 ತೊಗೊಂಬಂದವ್ರಲ್ಲ.
5 ರೀ.
ಇಲ್ಲಣ್ಣ.
ಹಾಂ, ಕೊರಿತೀನಿ.
ಹಾಂ ಹಾಂ
ಸೌಕರ ನಮಸ್ತೆ ರೀ.
ನಮಸ್ತೆ.
ಯಾವ್ರಿ?
ಹಣಮಾಪುರ ರೀ.
ಹನುಮಾಪುರ ರೀ.
ಹಾಂ ಹಾಂ, ಹತ್ತನೇ ತಾಲೂಕು ಹಣಮಾಪುರ.
ಯಾವ್ದು ಅಥಣಿ ತಾಲೂಕು ರೀ? ಇಲ್ಲಿಂದ ಎಷ್ಟು ದೂರ ಆಗುತ್ತೆ ರೀ ಕಾಕ?
60 ಕಿಲೋಮೀಟ್ರ್ ಅದ.
60 ಕಿಲೋಮೀಟ್ರ್ ರೀ. ಇದು ಒಂಟಿ ಐತ್ರಿ?
ಹಾಂ, ಒಂಟಿ ಐತ್ರಿ.
ಹಾಂ ಹಾಂ. ಹಲ್ಲು ಹಚ್ಚೈತೇನು ರೀ?
ಏನೇ ಇಲ್ಲ ರೀ, ಏನೇ ಇಲ್ಲ.
ಇನ್ನೂ ಇಲ್ಲ ರೀ. ಎಷ್ಟು ಒಂದು 2 ವರ್ಷದ ಕರ ಐತ್ರಿ?
ಹಾಂ ಹಾಂ, 2 ವರ್ಷ.
ಎಡಕ್ಕೆ ಹೋಗ್ಬೋದ್ರು ಬಲಕ್ಕೆ ಅದ?
ಎರಡು ಕಡೆ ಹೋದ್ರಿ, ಎರಡು ಕಡೆ.
ಎರಡು ಕಡೆ ರೀ. ಕಿಮ್ಮತ್ತು ಏನು ಹೇಳಿರಿ?
ಅದಕ್ಕೆ 80 ಹೇಳ್ತೀರಿ.
80,000 ರೀ. ಕೊಡೋದ್ರಿ?
ಕೊಡೋದು 60ರ ಮೇಲೆ ಕೊಡೋದಿಲ್ಲ,
60ರ ಮುಂದೆ ಬಂದ್ರೆ ವಿಚಾರ ಮಾಡ್ತೀರಿ.
ಕೊಡು. ಹಾಂ,
ಒಳ್ಳೇದು. ನಂಬರ್ ಅಷ್ಟೇ ಹೇಳ್ರಲ್ಲ.
ನಂಬರ್ ನನಗೆ ಹೇಳಕ್ಕೆ ಬರೋದಿಲ್ಲ ರೀ.
ಮೊಬೈಲ್ ನಂಬರ್ ಗೊತ್ತಿಲ್ಲ ರೀ?
ಹಾಂ
ಓಕೆ ರೀ, thank you ರೀ ಕಾಕ.
ಹಾಂ ರೀ.
ಸ್ನೇಹಿತರೆ, ಇವು ಫಸ್ಟ್ ಕ್ಲಾಸ್ ಒಂದು ಜೋಡಿ ಎತ್ತುಗಳದಾವು. ಎಷ್ಟು ಹೇಳ್ತೀರಿ ಕಿಮ್ಮತ್ತು? 1,30,000 ರೀ. ಹಾಂ ಹಾಂ. ರೈತಕಿವ್ ರೀ? ರೈತಕಿವ. ಹಾಂ. ಇದು ಎಡಕ್ಕೈತ್ರ ಬಲಕ್ಕೈತಿ ಕಾಕ? ಅದ ಬಲಕ್ಕೆ ರೀ. ಹಾಂ ಹಾಂ. ಈ ಎತ್ತ ಬಲಕ್ಕೈತೆ ಅಂತ ಸ್ವಲ್ಪ ಕಾಕಾರ್ಗೇನೋ ಅವ್ರಿಗೆ ಗಂಟಲು ತೊಂದರೆ ಇರೋ ಅಂತಲೇ ಅವ್ರಿಗೆ ಮಾತಾಡೋಕ್ಕಾಗತ್ತೆ. ಆಮೇಲೆ ಈ ಎತ್ತ ಬಲಕ್ಕೈತ್ರಿ ಕಾಕ? ಹಾಂ ಹಾಂ. ಕಿಮ್ಮತ್ತ 1,30,000. ಎಷ್ಟು ಬಂದ್ರೆ ಕೊಡವ್ರಿ? 1,20,000 ಮುಂದೆ ಬಂದ್ರೆ ಕೊಡ್ತೀರಿ. ಬರೋಬ್ಬರ. ನಂಬರ್ ಅಷ್ಟು ಹೇಳ್ರಲ್ಲ. 9353850162. Okay, thank you ಅಣ್ಣ. 1.37, 1,20,000 ಬಂದ್ರೆ ಕೊಡ್ತೀರಿ. ಸಮಾಧಾನ ಅದಾವ್ರಲ್ಲ ಎಲ್ಲ? ಸಣ್ಣ ಮಕ್ಕಳು ಹೆಣ್ಮಕ್ಳು ಎಲ್ಲ ಹಿಡಿಯುವಂಗದವ್ರಿ. ಬರೋಬ್ಬರ. ಯಾವ್ರಂದ್ರಿ ಇದು? ಮಜಲಟ್ಟಿವ್ರಿ. ಹಾಂ ಹಾಂ. ಅದು ರಾಯಬಾಗ್ ತಾಲೂಕೇನು ರೀ? ಚಿಕ್ಕೋಡಿ ತಾಲೂಕು. ಓಕೆ ಕಾಕ, ನಮಸ್ಕಾರ ರೀ.
ನಮಸ್ಕಾರ ಕಾಕ.
ನಮಸ್ಕಾರ.
ಯಾವ್ರು ಕಾಕ?
ಹನುಮಾಪುರ.
ಹನುಮಾಪುರ ರೀ, ಅಥಣಿ ತಾಲೂಕು ರೀ.
ಹ್ಞೂ ರೀ.
ಹಾಂ ಹಾಂ, ಹಲ್ಲ ಹಚ್ಚವ್ರಿ ಇವು?
ಎಡ್ಡಲ್ಲಿ ನಾಲ್ಕಲ್ದವ್ರಿ.
ಯಾವ್ದು ಎರಡಲ್ಲಿ ಐತ್ರಿ?
ಅದು ತಗಡದ ಎಡ್ಡಲ್ಲಿ ಐತ್ರಿ, ಇದು ನಮ್ಮ ಮ್ಯಾಗಡ ನಾಲ್ಕಲ್ಲಿ ಐತಿ.
ನಿಮ್ಮ ಕಡೆದು ನಾಲ್ಕಲ್ಲಿ ಐತೇನು ರೀ?
ಹ್ಞೂ.
ಹಾಂ ಹಾಂ ಹಾಂ, ಇದು ಎರಡಲ್ಲಿ ಐತ್ರಿ.
ಹ್ಞೂ ರೀ.
ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು 1.40 ರೀ.
ಬನ್ರಿ, ಎಷ್ಟು ರೀ?
1.40.
1,40,000 ರೀ.
ಹ್ಞೂ.
ಎಷ್ಟು ಬಂದ್ರೆ ಕೊಡೋರ್ ಕಾಕ?
ಯಾರು ಕುಯ್ತಂದ್ರೆ ಒಂದ್ರ ಮ್ಯಾಲ ಆದ್ರೆ ಕೊಡುದ್ರಿ.
ಒಂದ್ರ ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಹ್ಞೂ.
ಚಂದ ಮೇಯ್ಸ್ರಿ. ಕೊಳಗಟ್ಟೆ ರೀ?
ಹ್ಞೂ ರೀ.
ಸ್ವಲ್ಪ ಹೊಳ್ರಲ್ಲ ಈ ಕಡೆ. ಯಾವ ಕೆಲಸ ರೀ?
ರಾಮ್ಗಳೇ ಎಲ್ಲ ಕಬ್ಬಿನ ಪಿಬ್ಬಿನ ಎಲ್ಲ ಹೊಡೆದನ್ ರೀ.
ಎಲ್ಲ ಹೊಡೆದ್ರಿ, ಯಾಕಂದಿಲ್ಲ ರೀ?
ಹಾಂ.
ಸಣ್ಣ ಮಕ್ಕಳು ಹಿಡಿಯುವಂಗೆ ಅದಾವ್ರಲ್ಲ?
ಹಾಂ, ಅದಾವ್ರಿ ಗರೀಬ್ ಅದಾವ್ರಿ.
ಹಾಂ ಹಾಂ, ಮೊಬೈಲ್ ನಂಬರ್ ಅದಾವ ಐತ್ರಿ?
ಐತ್ರಿ ಕರೆ, ಮನ್ಯಾಗ ಹುಡುಗನ ಕಡೆ ಐತ್ರಿ.
ನಿಮಗೆ ಗೊತ್ತಿಲ್ಲ ರೀ? ಓಕೆ, thank you ರೀ. ನಮಸ್ಕಾರ ಕಾಕ.
ಊರೇ.
ಕಾಕ ನಮಸ್ಕಾರ ರೀ.
ನಮಸ್ಕಾರ ರೀ.
ಯಾವ್ರಿ ಕಾಕ?
ಹತ್ತನೇ ರೀ.
ಅಥಣಿ ರೀ.
ಹಾಂ ರೀ.
ಬರೋಬ್ಬರಿ. ಹೊರಗಳು ಚಂದ ಅದಾವ್ರಲ್ಲ?
ಹಾಂ ರೀ.
ಹಲ್ಲ ಹಚ್ಚವ್ರಿ?
ಹಾಂ ರೀ, ಅಡ್ಡಲ್ದವ್ರು.
ಎರಡು ಎರಡಲ್ಲ ರೀ?
ಹಾಂ ರೀ.
ನಿಮ್ಮ ಸೈಡ್ದ ಎಡಕ್ಕೈತ್ರೋ ಬಲಕ್ಕೈತೋ?
ಹ್ಞೂ ರೀ.
ನಿಮ್ಮ ಕಡೆದ್ದ?
ಇದು ಬಲಕ್ಕೆ ಐತ್ರಿ.
ಬಲಕ್ಕೈತೇನು ರೀ?
ಹಾಂ ರೀ.
ಇದು ಎಡಕ್ಕೈತ್ರಿ ಈಚೆ ಕಡೆದ್ದ.
ಹಾಂ ರೀ.
ಕಿಮ್ಮತ್ತು ಏನು ಹೇಳ್ತೀರಿ ಕಾಕ?
1.20 ರೀ.
1,20,000 ರೀ.
ಹಾಂ ರೀ.
ಕೊಡೋದ್ರಿ?
ಕೊಡೋದು 90 ಆದ್ರೆ ಕೊಡೋದ್ರಿ.
90,000 ಆದ್ರೆ ಕೊಡ್ತೀರಿ.
ಹಾಂ ರೀ.
ಹ್ಞೂ ಹ್ಞೂ, ನಂಬರ್ ರೀ?
ಹ್ಞೂ ರೀ.
ಮೊಬೈಲ್ ನಂಬರ್ ರೀ.
8747 06 22 86.
ಹಾಂ ರೀ. ಹಾಂ ರೀ. ಹಾಂ ರೀ. 86. ಸ್ನೇಹಿತರೆ, ಇದು ರಾಯಬಾಗ್ ಪೇಟೆ. ರಾಯಬಾಗ್ ಪೇಟೆ ಒಳಗೆ ಅಥಣಿ ಎತ್ತುಗಳು ಬಂದವ. ನಿಮ್ಮ ಮತ್ತೆ ಯಾವ್ದವ್ರಿ ಕಾಕ?
ಎರಡು ರೀ.
ಎರಡ ರೀ. Thank you. ನಮಸ್ಕಾರ ರೀ ಅಣ್ಣ.
ನಮಸ್ಕಾರ.
ಯಾವ್ರಿ ಅಣ್ಣ?
ಮೊಸರುಗುಪ್ಪಿ ರೀ.
ಮೊಸರುಗುಪ್ಪೆ ರೀ.
ಹಾಂ ರೀ.
10ನೇ ತಾಲೂಕು ರೀ.
10ನೇ ತಾಲೂಕು ರೀ.
ಬರೋಬ್ಬರಿ. ಹೊರಗಳು ಹಲ್ಲು ಹಚ್ಚಾವ್ರಿ?
ಏನ ಇಲ್ಲ ರೀ.
ಇನ್ನೂ ಇಲ್ಲ ರೀ.
ಇಲ್ಲ ರೀ.
ಎಷ್ಟು ವರ್ಷದ್ದು ಅದಾವ ರೀ ಕರುಗಳು?
ಇವು ಒಂದು ವರ್ಷದ್ದು ಅದಾವ್ರಲ್ಲ.
ಒಂದು ವರ್ಷದ್ದು ರೀ.
ಹಾಂ ರೀ.
ಹಾಂ ಹಾಂ, ಸ್ವಲ್ಪ ನೀವು ಹಿಡ್ದಿದ್ದು ಯಾತ್ರ ಆಗತ್ತಲ್ಲ ರೀ.
ಹಾಂ ರೀ.
ಎಷ್ಟು ಹೈಟ್ ಅದಾವ ರೀ ಅಂದಾಜ?
ಹೈಟ್ ಒಂದು 5 ಗೇನ್ ಅದಾವ್ರಲ್ಲ, 5.5ಗೇನ 6 ಗೇನ್ ತನಕ ಅದಾವೆ ರೀ.
5 ಗೇನ್ ರೀ. ಸಮಾಧಾನ ಅದಾವ್ರಲ್ಲ?
ಹಾಂ, ಸಮಾಧಾನ ಅದಾವೆ ರೀ.
ಹಾಂ ಹಾಂ, ಕೊಳಗಟ್ಟೆ ರೀ ಅಣ್ಣ?
ಹಾಂ, ಕೊಳ ಕಟ್ಟಿದಿವ್ರಲ್ಲ.
ಯಾವ ಕೆಲಸ ರೀ ಅಣ್ಣ?
ಇವು ಗಾಡಿ ಕುಂಟೆ ಎಲ್ಲ ಮಾಡಿದಿವ್ರಲ್ಲ.
ಎಲ್ಲ ಹೊಡೆದ್ದೆ ರೀ.
ಹಾಂ ರೀ.
ಕಿಮ್ಮತ್ತು ಏನು ಹೇಳಿರಿ ಅಣ್ಣ?
ಕಿಮ್ಮತ್ತು ಅವಕ್ಕೆ 1.30 ಹೇಳ್ತೀನಿ ರೀ.
1,30,000 ರೀ.
ಹಾಂ ರೀ.
ಹಾಂ ಹಾಂ, ಇದು ಮಾಸ್ ಹೋಗೈತಲ್ಲ ರೀ ಅಣ್ಣ?
ಹಾಂ, ಮಾಸ ಆಗ್ತಾವೆ ರೀ.
ಹೋಗ್ತೈತ್ರಿ. ಕೊಡೋದ್ರಿ ಅಣ್ಣ?
ಕುಡ್ದವ 1.20ಕ್ಕೆ ಬಂದ್ರೆ ಕುಡಿದ್ರಲ್ಲ.
1,20,000 ಎಡಬಲ ವ್ಯಾಪಾರ ಮಾಡ್ಕೋತೀರಿ.
ಹಾಂ ರೀ.
ಒಳ್ಳೇದು ರೀ. ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ.
99 ರೀ.
ಹಾಂ ರೀ.
72 ರೀ.
ಹಾಂ ರೀ.
84 ರೀ.
ಹಾಂ ರೀ.
22 31 ರೀ.
ಹಾಂ ರೀ. ಓಕೆ, thank you ಅಣ್ಣ. ಕಾಕ ನಮಸ್ಕಾರ ರೀ.
ನಮಸ್ಕಾರ ಅಣ್ಣ.
ಯಾವ್ರಿ ಕಾಕ?
ಇವು 10ನೇ ತಾಲೂಕು ಮೊಸರುಗುಪ್ಪಿ.
ಅಥಣಿ ತಾಲೂಕು ಮೊಸರುಗುಪ್ಪೆ ರೀ. ಹಾಂ, ಇದು ಈ ಕಲರ್ ಕಡಿತನ ಉಳಿತೈತಲ್ರಿ ಕಾಕ?
ಹಾಂ, ಕಡಿತಕ್ಕ ಉಳಿತ ನೋಡು, ಡುಬ್ಬದಾಗ ಮಿಕ್ಸ್ ಐತ್ರಿ.
ಮಿಕ್ಸ್ ಐತೇನು ರೀ?
ಹ್ಞೂ.
ಬರೋಬ್ಬರ. ಎಷ್ಟು ತಿಂಗಳ ಕರ ಐತ್ರಿ ಅದು?
ಇದು 9-10 ತಿಂಗ್ಳದ ಐತಿರಲ್ಲ.
10 ತಿಂಗಳದ್ರ?
ಹ್ಞೂ ರೀ.
ಕಿಮ್ಮತ್ತು ಏನು ಹೇಳ್ತಾರೆ?
ಕಿಮ್ಮತ್ತು ಅದಕ್ಕೆ 35 ಹೇಳ್ತೀವಿ ರೀ.
35,000 ರೀ.
ಹ್ಞೂ ರೀ.
ಎಷ್ಟು ಬಂದ್ರೆ ಕೊಡೋರು ಕಾಕ?
25 ಬಂದ್ರೆ ಕೊಡುದ್ರಲ್ಲ.
25 ಎಡಬಲ ಬಂದ್ರೆ ಕೊಡ್ತೀರಿ.
ಹ್ಞೂ ರೀ.
ನಂಬರ್ ಸ್ವಲ್ಪ ಹೇಳ್ರಲ್ಲ.
96 11 46 55 46.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಓಕೆ, thank you ರೀ.